ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to my vlog. ನಾನಿವತ್ತು ಬಸವನ ಗುಡಿಗೆ ಹೋಗ್ತಾ ಇದ್ದೀನಿ. ಏನಕ್ಕೆ ಹೋಗ್ತಾ ಇದ್ದೀನಿ ಅಂದರೆ ಎಲ್ಲರಿಗೂ ಗೊತ್ತು, ಕಡಲೆಕಾಯಿ ಪರಿಷೆ. ನಾನಿದು ಫಸ್ಟ್ ಟೈಮ್ ಹೋಗ್ತಾ ಇರೋದು, ಹಾಗಾಗಿ ನೈಟ್ ಹೋಗ್ತಾ ಇದ್ದೀನಿ. ನಮ್ಮ ಹಸ್ಬೆಂಡು ನೈಟ್ ಚೆನ್ನಾಗಿರುತ್ತೆ ಹೋಗೋದಕ್ಕೆ ಅಂತ ಹೇಳಿದ್ರು, ಹಾಗಾಗಿ ನಾವು ಹೋಗ್ತಾ ಇದ್ದೀವಿ. ಬಂದಿದ್ದೀವಿ ಬಸವನ ಗುಡಿ ಹತ್ತತ್ರ. ಅಲ್ಲಿ ಫುಟ್ಪಾತಲ್ಲಿ ಗಾಡ್ಸ್ದೆಲ್ಲ ಐಡಲ್ಸನ್ನು ಇಕ್ಕಿದ್ದಾರೆ ನೋಡಿ, ಎಷ್ಟೊಂದು ಚೆನ್ನಾಗಿದೆ, ಕ್ಯೂಟಾಗಿ ತುಂಬಾ ಚೆನ್ನಾಗಿತ್ತು ಎಲ್ಲನೂ. ಮತ್ತು ಲೈಟ್ ಅರೇಂಜ್ಮೆಂಟ್ಸು ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಹಸ್ಬೆಂಡ್ ಹೇಳ್ತಾಯಿದ್ರು ಲಾಸ್ಟ್ ಟೈಮು ಈ ರೀತಿ ಇರಲಿಲ್ಲ, ಈ ಟೈಮ್ ತುಂಬಾ ಬ್ಯಾರಿಕೇಡ್ಸ್ ಎಲ್ಲ ಹಾಕಿ ಕ್ರೌಡ್ ಜಾಸ್ತಿ ಇದೆ ಅಂತ ಹೇಳ್ತಾಯಿದ್ರು. ಹಾಂ, ನನಗೂ ಹಂಗೆ ಅನಿಸು, ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಎವ್ರಿ ಇಯರು ಅಷ್ಟೇ ಕ್ರೌಡ್ ಇರುತ್ತಂತೆ, ಬಟ್ ಇಷ್ಟೊಂದು ಇರಲಿಲ್ಲ ಲಾಸ್ಟ್ ಟೈಮು ಅಂತಲೇ ಹೇಳ್ತಾಯಿದ್ರು. ನಾನು ಅಲ್ಲೆಲ್ಲ ನೋಡ್ತಾಯಿದ್ದೆ, ಐಡಲ್ಸ್ ಎಲ್ಲ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಹಾಕಿದ್ರು. ಆಮೇಲೆ ನಾವು ಅಲ್ಲಿ ಬ್ಯಾರಿಕೇಡ್ಸ್ ಹತ್ರ ಹೋಗಿ ಅಲ್ಲಿ ಕ್ಯೂವಲ್ಲಿ ನಿಂತ್ಕೊಂಡ್ವಿ. ನೋಡಿ, ಏನೂ ತಗೊಳಕ್ಕೆ ಆಗ್ತಾನೇ ಇಲ್ಲ, ಯಾಕಂದರೆ ಅಷ್ಟೊಂದು ಕ್ರೌಡು. ಇಲ್ಲೆಲ್ಲ ಸೀನರೀಸ್ ಇಟ್ಟಿದ್ರು. ನಾವು ವಾಚಸ್ ಎಲ್ಲ ನೋಡಿಕೊಂಡು ಬಂದ್ವಿ. ಸಿಕ್ಕಾಪಟ್ಟೆ ಏನೂ ಪರ್ಚೇಸ್ ಮಾಡೋಕ್ಕಾಗ್ತಿಲ್ಲ, ಎಲ್ಲ ನೂಗ್ತಾ ಇದ್ದಾರೆ ಹಿಂದುಗಡೆಯಿಂದ, ಏನು ತಗೊಳ್ಳೋಕ್ಕೂ ಆಗ್ತಾಯಿಲ್ಲ. ಆಮೇಲೆ ನಮ್ಮ ಹಸ್ಬೆಂಡು ಅಲ್ಲಿ ಸ್ವಲ್ಪ ಗ್ಯಾಪ್ ಇತ್ತು, ಹಂಗೆ ಜಂಪ್ ಮಾಡಿ ಆ ಕಡೆ ರೋಡ್ಗೆ ಹೋದ್ವಿ. ಅಲ್ಲಿ ನಾವು ಸಹ ಕಡಲೆಕಾಯಿನ ತೊಗೊಂಡ್ವಿ. ಕಡಲೆಕಾಯಿನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು ಎಲ್ಲ ಕಡೆ. ನಾವೆಲ್ಲ ಕಡೆಯೂ ವಿಚಾರಿಸ್ಲಿಲ್ಲ, ಒಂದು ಕಡೆ ಮಾತ್ರ ತೊಗೊಂಡ್ವಿ. ಆದರೆ ವಿಡಿಯೋ ಮಾಡ್ಕೋತಾ ಇದ್ದೀನಿ ನೋಡಿ. ನಾವಿಲ್ಲಿ ನಮ್ಮ ಹಸ್ಬೆಂಡು ಬೆಲ್ಲದಹಣ್ಣು ಬರುತ್ತಲ್ಲ, ನಮ್ಮ ಕಡೆ ಅದನ್ನು ಬೆಲ್ಲದಹಣ್ಣು ಅಂತಾರೆ, ಅದನ್ನು ತಗೊಳ್ಳೋಣ ಅಂತ ಅಂದರು. ಬಟ್ ಯಾರೋ ಅಲ್ಲಿ ತಿಂತಾ ಇದ್ದವರು ಚೆನ್ನಾಗಿಲ್ಲ ಅಂತ ಹೇಳಿದ್ರು, ಹಾಗಾಗಿ ನಾವು ಬಂದುಬಿಟ್ವಿ. ಅಲ್ಲಿ ರೋಬೋಟನ್ನು ಹಾಕಿದ್ರು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅದಾದಮೇಲೆ ನಮ್ಮ ಹಸ್ಬೆಂಡು ಮಡಿಕೆ ಸೋಡಾ ಕುಡಿಯೋಣ ಬಾ ಅಂತಂದರು, ಹಾಗಾಗಿ ಇಲ್ಲಿ ಮಡಿಕೆ ಸೋಡಾನ ಕುಡಿತಾಯಿದ್ವಿ. ನನಗೇನು ಅಷ್ಟು ಇಷ್ಟ ಆಗಲಿಲ್ಲ, ಟೇಸ್ಟ್ ಏನು ಡಿಫ್ರೆನ್ಸ್ ಇಲ್ಲ, ನಾರ್ಮಲ್ ಸೋಡಾಗೂ ಮಡಿಕೆ ಸೋಡಾಗೂ ಡಿಫ್ರೆನ್ಸ್ ಏನು ಅಷ್ಟೊಂದು ಇರಲಿಲ್ಲ. ಇರಲಿ ಅಂದ್ಬಿಟ್ಟು ತೊಗೊಂಡ್ವಿ. ಒಂದಕ್ಕೆ 50 ರುಪೀಸು, ಪರವಾಗಿಲ್ಲ ಅಷ್ಟೆ. ನೀವೇನಾದರೂ ಪರ್ಚೇಸ್ ಮಾಡಬೇಕು ನಾವು ಈ ಜಾತ್ರೆಯಲ್ಲಿ ಅಂತ ಅಂದ್ಕೊಂಡ್ರೆ, ನೀವು ಡೇ ಟೈಮ್ ಬಂದು ಸ್ವಲ್ಪ ಟೈಮ್ ಇರುತ್ತಲ್ಲ ಡೇ ಟೈಮು, ಚೆನ್ನಾಗಿ ನೀವು ಪರ್ಚೇಸ್ ಮಾಡ್ಬೋದು. ನೈಟ್ ಟೈಮ್ ಅಂತೂ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಏನೂ ತೊಗೊಳಕ್ಕಾಗ್ತಿಲ್ಲ, ಸುಮ್ಮನೆ ನುಗ್ತಾ ಇದ್ದಾರೆ, ಅವರೂ ತಗೋತಾ ಇಲ್ಲ, ತಗೊಳ್ಳೋಕ್ಕೂ ಬಿಡ್ತಾಯಿಲ್ಲ. ಒಂಥರ ಅನ್ನಿಸ್ಬಿಡ್ತಪ್ಪ, ಹೋಗಿದ್ದು ಹೋಗ್ಲೇಬಾರ್ದಾಗಿತ್ತು ಅಂತಲೇ ಅನ್ನಿಸ್ತು ನನಗೆ.
ಅದಾದಮೇಲೆ ಹಸ್ಬೆಂಡು ಇಲ್ಲಿ ಒಂದು ಸೇರಿಗೆ 60 ರೂಪಾಯಿ ಅಂತ ಹೇಳಿದ್ರು. ಚೆನ್ನಾಗಿತ್ತು ಕಡಲೆಕಾಯಿ, ಹಾಗಾಗಿ ಅಲ್ಲಿ ತೊಗೊಂಡ್ವಿ. ಅದಾದಮೇಲೆ ನಾನಿಲ್ಲಿ ಮಸಾಲ ಪಾಪಡ್ ತಿನ್ನೋಣ ಅಂತ ಅಂದ್ಬಿಟ್ಟು ಅದನ್ನು ಸಹ ತೊಗೊಂಡ್ವಿ. ಇದಕ್ಕೂ ಸಹ 50 ರುಪೀಸು. ಚೆನ್ನಾಗಿತ್ತು. ಅದಾದಮೇಲೆ ನಾವು ದೊಡ್ಡ ಗಣಪತಿ ದೇವಸ್ಥಾನದ ಹತ್ರ ಬಂದ್ವಿ. ಬಟ್ ಒಳಗಡೆ ಹೋಗೋಕ್ಕಾಗಲಿಲ್ಲ, ತುಂಬ ಕ್ರೌಡ್ ಇತ್ತು. ಹಾಗಾಗಿ ಈಚೆನೇ ಕೈ ಮುಟ್ಕೊಂಡು ಬಂದ್ವಿ. ಇಲ್ಲೆಲ್ಲ ಕೊಂಡು ಬಂದ್ವಿ. ಮತ್ತೆ ಮುಂದಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಹೆವಿ ಕ್ರೌಡ್ ಇರೋದ್ರಿಂದ ನಮ್ಮ ಹಸ್ಬೆಂಡು ಸಾಕು ಇಷ್ಟೇ ಬಾ ಅಂತ ಅಂದರು. ನೀವೇನಾದರೂ ಪರ್ಚೇಸ್ ಮಾಡಬೇಕು ಅಂದರೆ ಡೇ ಟೈಮ್ ಬನ್ನಿ, ತುಂಬಾ ಚೆನ್ನಾಗಿದೆ. ಎಲ್ಲನೂ ಹಾಕಿದ್ದಾರೆ. ಎಲ್ಲ ಫಿಕ್ಸ್ಡ್ ರೇಟು 100 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ನೋಡಿ ಇಲ್ಲಿ ಬ್ಯಾಂಗಲ್ಸು ಅಷ್ಟೇ ತುಂಬಾ ಚೆನ್ನಾಗಿತ್ತು. ನಾನು ಮಾತ್ರ ಅಲ್ಲಿ ಏನೇ ತೊಗೊಂಡ್ರು 20 ರುಪೀಸ್ ಅಂತ ಹೇಳಿದ್ರು. ಹಾಗಾಗಿ ಮನೆಗೆ ನಾನು ಒಂದು ಸ್ಪ್ಯಾಚುಲಾ ಮತ್ತು ಒಂದು ಫಿಲ್ಟರು ಮತ್ತು ಒಂದು ಹಪ್ಪಳ ಹೆತ್ತುತ್ತಾರಲ್ಲ ಅದು, ಒಂದು ಕ್ಲಿಬ್ಬನ್ನು ತೊಗೊಂಡೆ ಅಷ್ಟೇ. ಅದಾದಮೇಲೆ ಲಾಸ್ಟಲ್ಲಿ ನಾನು ಬ್ಯಾಗ್ ಬೇಕು ನನಗೆ ಒಂದು ಅಂತ ಅಂದ್ಕೊಂಡು ಸೈಡ್ ಬ್ಯಾಗ್ ತೊಗೊಂಡಿದ್ದೀನಿ. ಅದು ಫಿಕ್ಸ್ಡ್ ರೇಟು 100 ರುಪೀಸು ಕೊಡಬಹುದು. 100 ರುಪೀಸ್. ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ. ಮತ್ತು ಇದು 20 ರುಪೀಸ್ ಐಟಮ್ಸು ಅಷ್ಟೇ ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ. ನೀವು ಹೋಗಿ ನಿಮ್ಗೆ ಇಷ್ಟವಾದಂಥ ಐಟಮ್ಸ್ಗಳನ್ನ ಪರ್ಚೇಸ್ ಮಾಡಬಹುದು. ಡೇ ಟೈಮೇ ಹೋಗಿ ಬೆಸ್ಟ್ ಅಂತಲೇ ಹೇಳ್ತೀನಿ ಏನಾದರೂ ಪರ್ಚೇಸ್ ಮಾಡಬೇಕು ಅಂತಂದರೆ. ಇಲ್ಲ ನಾವು ಎಂಜಾಯ್ ಮಾಡಬೇಕು, ನೋಡಿಕೊಂಡು ಜಾತ್ರೆ ನೋಡಬೇಕು ಅಂದರೆ ನೈಟ್ ಟೈಮ್ ಹೋಗಿ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರೂ ಕಡಲೆಕಾಯಿ ಪರಿಷೆಗೆ ಹೋಗಿಲ್ಲ, ಪ್ಲೀಸ್ ಬೇಗ ಹೋಗಿ ನೋಡಿ, ಎಂಜಾಯ್ ಮಾಡಿ. Thank you.